ಜಗತ್ತದ ಎಲ್ಲ ದೇಶ ಸ್ಟಾಕ್ ಮಾರ್ಕೆಟ್ ಭಾಳ ಬೀಳತ್ತವ. ಬಟ್ ಭಾರತದ ಸ್ಟಾಕ್ ಮಾರ್ಕೆಟ್ ನೀವು ನೋಡ್ಬೋದ ಪಾಸಿಟಿವ್ನ್ಯಾಗನ ರಿಟರ್ನ್ ಕೊಡತೈತಿ. ಅದ ಕಾರಣ ಇವತ್ತಿನ ಈ ವಿಡಿಯೋನ್ಯಾಗ ಈ ಥರ ಎದಕ್ಕಾಗತೈತಿ, ಜಗತ್ತು ಸ್ಟಾಕ್ ಮಾರ್ಕೆಟ್ಗಳು ಬೀಳಾಕ ಮೇನ್ ರೀಸನ್ ಏನಂತ ತಿಳ್ಕೊಳ್ಳೋನು, ಮತ್ತು ಅದರಿಂದ ಭಾರತ ಯಾಕೆ ಪೆಟ್ಟು ಬೀಳ್ವಾತ, ಯಾಕೆ ಭಾರತದ ಸ್ಟಾಕ್ ಮಾರ್ಕೆಟ್ ಬೀಳ್ವಾತ, ಅದರಿಂದ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ತಿಳ್ಕೊಳ್ಳೋನು. ಅದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ಈ ವಿಡಿಯೋಗೆ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕ್ ಮಾಡ್ರಿ. ನೋಡ್ಬೋದು ವೀಕ್ಷಕರೇ, ಯು ಎಸ್ ಸ್ಟಾಕ್ ಮಾರ್ಕೆಟ್ ನಿನ್ನೆ ದಿನಾನ zero point eight three percentage S and P five hundred index ಬಿದ್ದೈತಿ. ಮತ್ತು ಯು ಎಸ್ ಏನು I T index ಅಂತೇವೆ ನಾವು ನ್ಯಾಸ್ಡ್ಯಾಗ, ಆ ನ್ಯಾಸ್ಡ್ಯಾಗ ಹನ್ನೊಂದು ನವೆಂಬರ್ಗೆ one point one seven percentage ಬಿದ್ದೈತಿ. ಒಂದು ವಾರದ ನೋಡ್ರ ವೀಕ್ಷಕರೇ ಎರಡು ಪರ್ಸೆಂಟ್ಗಿಂತನೂ ಹೆಚ್ಚು ನ್ಯಾಸ್ಡ್ಯಾಗ ಬಿದ್ದೈತಿ. ಅಂದ್ರೆ ನೀವು ನೋಡ್ಬೋದ ಯು ಎಸ್ ಮಾರ್ಕೆಟ್ನಾಗ ಯಾವ ಥರ ಸೆಲ್ಲಿಂಗ್ ಪ್ರೆಷರ್ ಐತಂತ. ಅದೇ ಥರ ವೀಕ್ಷಕರೇ ಯುರೋಪ್ ಮಾರ್ಕೆಟನ್ನು ಸಹ ಯುರೋಪ್ ಮಾರ್ಕೆಟನ್ನು ಎರಡು ದಿನದ್ನಾಗ ಭಾಳ ಬಿದ್ದೈತ್ರಿ. ಒಂದರಿಂದ ಒಂದೂವರೆ ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದಾವ ಯುರೋಪ್ ಮಾರ್ಕೆಟ್ ಸಹ. ಅದೇ ಥರ ಏಷ್ಯನ್ ಮಾರ್ಕೆಟದನ್ನು ಪರಿಸ್ಥಿತಿ ಐತಿ. ಜಪಾನದ ಮಾರ್ಕೆಟ್ ನೋಡ್ಬೋದ ಮತ್ತು ಚೀನಾದ ಮಾರ್ಕೆಟ್ ನೋಡ್ಬೋದ. ಮತ್ತು ವೀಕ್ಷಕರೇ ಸಿಂಗಾಪುರ್ ಮಾರ್ಕೆಟ್ ಆಗಲಿ, ತೈವಾನ್ ಮಾರ್ಕೆಟ್ ಆಗಲಿ, ಎಲ್ಲ ಮಾರ್ಕೆಟ್ಗಳು ನೆಗೆಟಿವ್ನಾಗನ ಕ್ಲೋಸಿಂಗ್ ಕೊಟ್ಟವ. ಆದ್ರೂ ನೋಡ್ಬೋದ ಭಾರತದ ಸ್ಟಾಕ್ ಮಾರ್ಕೆಟ್ ಇವತ್ತು ವೀಕ್ಷಕರೇ ಪಾಸಿಟಿವ್ನಾಗ ಕ್ಲೋಸಿಂಗ್ ಕೊಟ್ಟೈತಿ. ನಿಫ್ಟಿರೇ ಇಪ್ಪತ್ತಾರು ಸಾವಿರ ಲೆವೆಲ್ದೇನು ಕೆಳಗೆ ಹೋಗಿತ್ತು ನಿನ್ನೆ, ಮತ್ತು ಇವತ್ತು ಇಪ್ಪತ್ತಾರು ಸಾವಿರದ ಐವತ್ತೆರಡು ರೂಪಾಯಿ ವೀಕ್ಷಕರೇ ಕ್ಲೋಸಿಂಗ್ ಕೊಟ್ಟೈತಿ. ನಿಫ್ಟಿ ಇವತ್ತು ಜೀರೋ ಪಾಯಿಂಟ್ ಫೈವ್ ಫೈವ್ ಪರ್ಸೆಂಟೇಜೇ ಏರೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು zero point five two percentage ಏರೈತಿ. ಮತ್ತು ಸೆನ್ಸೆಕ್ಸು ನೋಡ್ಬೋದು zero point six one percentage ಏರೈತಿ. ನೋಡ್ರಿ ವೀಕ್ಷಕರೇ, ಯು ಎಸ್ ಮಾರ್ಕೆಟ್ ಅಥವಾ ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ಗಳು ಬೀಳಾಕ್ ಮೇನ್ ರೀಸನ್ಗಳು ಏನಂತ ನಾವು ಫಸ್ಟ್ ತಿಳ್ಕೊಳ್ಳೋಣ. ನೋಡ್ರಿ, ಒಂದೇ ಮೇನ್ ರೀಸನ್ ಏನಂತಂದ್ರೆ ಎ ಐ ಬಬಲ್. ನಿಮ್ಮೆಲ್ಲಾರ್ಗು ಗುರ್ತೈತಿ, ಜಗತ್ತಿನಾಗ ಎಲ್ಲ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ನಾಗ ಎಲ್ಲ ದೊಡ್ಡ ದೊಡ್ಡ ಕಂಪ್ನಿದ ಸಿ ಇ ಒಗಳು, ಎಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳದ ಮ್ಯೂಚುವಲ್ ಫಂಡದ ಫಂಡ್ ಮ್ಯಾನೇಜರ್ಗಳು, ಹೆಜ್ ಫಂಡ್ ಮ್ಯಾನೇಜರ್ಗಳು, ಎಲ್ಲ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಎಲ್ಲ ಇನ್ವೆಸ್ಟರ್ಸ್ಗೆ ಏನು ವಾರ್ನ್ ಮಾಡತ್ತಾರಂತಂದ್ರೆ ಎ ಐ ಸೆಕ್ಟರ್ನಾಗ ಬಬಲ್ ಭಾಳ ಆಗೈತಿ. ಹೂಡಿಕೆದಾರರ ಮ್ಯೂಚುವಲ್ ಫಂಡ್ಗಳು ಸಹ ಇನ್ಸ್ಟಿಟ್ಯೂಷನ್ಗಳು ಸಹನು ಎ ಐ ಸ್ಟಾಕ್ಗಳ್ನಾಗ ಎ ಐ ಸೆಕ್ಟರ್ನಾಗ ಭಾಳ ರೊಕ್ಕನ ಹೂಡಿಕೆ ಮಾಡ್ಯಾರ. ಬಟ್ ಏನು ರೊಕ್ಕ ಹೂಡಿಕೆ ಮಾಡ್ಯಾರ ಅದ್ರ ತಕ್ಕ ಎ ಐದು ಸ್ಟಾಕ್ಗಳ ರಿಸಲ್ಟ್ ಕೊಡವಾಲು, ಅಷ್ಟು ಅರ್ನಿಂಗ್ಸ್ ತೆಗಿವಾಲು. ಅದ ಕಾರಣ ಈ ಬಬಲ್ ಯಾವಾಗನು ಒಡಿಬೋದ ಹಂಗೆ ಹಿಂಗಂತ ವೀಕ್ಷಕರ ನ್ಯೂಸನ್ನು ಎಬ್ಸಾತಾರ. ಅತ್ರದನ ಪರಿಣಾಮ ಯು ಎಸ್ನಾಗ ಬೀಳತೈತಿ. ಯಾಕಂತಂದ್ರೆ ವೀಕ್ಷಕರೇ, ಏನಿದೆ ಎ I A I ಮಾತಾಡ್ತೇವೆ, ಅದು ಎ ಐ ಎಲ್ಲಕ್ಕಿಂತ ಹೆಚ್ಚು ಯು ಎಸ್ ಕಂಪ್ನಿಗಳ್ನ್ಯಾಗನ ಐತ್ರಿ. ಅದ ಕಾರಣ ವೀಕ್ಷಕರೇ ಯು ಎಸ್ ಮಾರ್ಕೆಟ್ ಆಗಲಿ, ತೈವಾನದ ಮಾರ್ಕೆಟ್ ಆಗಲಿ, ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ಗಳು ಬೀಳತ್ತಾವ. ಯಾಕಂತಂದ್ರೆ ಭಾರತನ ಕಂಪೇರ್ ಮಾಡ್ರೆ ಭಾರತನ್ಯಾಗ ಎ ಐ ವೀಕ್ಷಕರೇ ನಾವು ಭಾಳ ಯೂಸ್ ಮಾಡ್ತೇವಿ, ಅದನ್ನು ಭಾಳ ನಾವು ತಯಾರು ಮಾಡಂಗಿಲ್ಲ ನಮ್ಮ ಕಂಪ್ನಿಗಳು. ಅದ್ರ ಬಗ್ಗೆ ನಾವು ಒಮ್ಮೆಲೆ ಹೋಗೋನು ಭಾರತದ ಏನು ಹೇಳ್ತೀನಿ ಅವಾಗ.
ಬಟ್ ಈಗ ಸದ್ಯ ನಾವು ಜಗತ್ತದ ಮಾರ್ಕೆಟ್ ಬೀಳಕ್ಕೆ ಮೇನ್ ರೀಸನ್ ಏನಂತಂದ್ರೆ ಎ ಐದ ವೀಕ್ಷಕರೇ ಬಬಲ. ಈ ಒಂದು ನ್ಯೂಸ್ದಿಂದ ಜಗತ್ತು ಸ್ಟಾಕ್ ಮಾರ್ಕೆಟ್ಗಳ ಮತ್ತು ಕ್ರಿಪ್ಟೋ ಮಾರ್ಕೆಟ್ ಸಹ ಬೀಳತೈತಿ. ಅದು ನಿನ್ನೆ ವಿಡಿಯೋನಾಗ ತಿಳಿಸೇನಿ. ಆದ ಕಾರಣ ನಿನ್ನೆ ವಿಡಿಯೋ ಕ್ರಿಪ್ಟೋ ಕರೆನ್ಸಿನ ಯಾರು ಹೂಡಿಕೆ ಮಾಡ್ತೀರ ಅವ್ರು ನಿನ್ನೆ ವಿಡಿಯೋ ನೋಡಿರ್ಕ್ಲ ಇದ್ರೆ ನಿನ್ನೆ ವಿಡಿಯೋ ಹೋಗಿ ನೋಡ್ಬೋದು ನನ್ನ ಚಾನಲ್ ಮ್ಯಾಗ. ಎರಡನೇ ರೀಸನ್ ಏನಂತಂದ್ರೆ ಚೀನಾದ ಮತ್ತು ಜಪಾನದ ವೀಕ್ಷಕರು ಯುದ್ಧ ಆಗ್ಬೋದು ಅಂತ ಎಲ್ಲರೂ ಅನ್ನತ್ತಾರ. ಅತ್ರಾಗ್ರೆ ಮೊನ್ನೆ ಏನಾತಂತಂದ್ರೆ ಏನು ಜಪಾನದ ವೀಕ್ಷಕರೇ ಹೊಸ ಪ್ರೆಸಿಡೆಂಟ್ ಆಗ್ಯಾರ. ಹೆಸರೇನಂತಂದ್ರೆ ಇವ್ರದ ಸೇನಾ ಟಕೇಸಿ. ಇವ್ರ ವೀಕ್ಷಕರೇ ಹೊಸ ಪ್ರೆಸಿಡೆಂಟ್ ಆದ್ರ ಇವರೊಬ್ಬರ ಲೇಡಿ ಪ್ರೆಸಿಡೆಂಟ್ ವೀಕ್ಷಕರೇ ಜಪಾನದ ಇವ್ರು ಹೊಸ ಹೊಸ ಪ್ರೆಸಿಡೆಂಟ್ ಆಗ್ಯಾರ. ಇವ್ರು ಏನಂದ್ರ ಅಂತಂದ್ರ ಏನ್ರೆ ಚೀನಾ ತೈವಾನ್ ಮ್ಯಾಗ ಏನ್ರೆ ಹಮ್ಲಾ ಮಾಡಿತ, ಏನ್ರೆ ವೀಕ್ಷಕರೇ ದಾಳಿ ಮಾಡಿತ್ತಂತಂದ್ರ ನಾವು ಡೈರೆಕ್ಟ್ ಬರ್ತೇವಿ ಯುದ್ಧನ್ಯಾಗ ಅಂತ ಜಪಾನದ ಹೊಸ ಪ್ರೆಸಿಡೆಂಟ್ ಅವರು ಒಂದು ಹೇಳಿಕೆ ಕೊಟ್ರ. ನಿಮ್ಮೆಲ್ಲರಿಗೂ ಗುರ್ತೇ ಇರ್ಬೋದ ತೈವಾನದ ಮತ್ತು ವೀಕ್ಷಕರೇ ಏನು ಚೀನಾದ ಐತದ ಏನು ವಿವಾದ ಐತದ ಭಾಳ ದಿನದಿಂದ ನಡೆದೈತಿ. ಚೀನಾ ಏನಂತೈತಂತಂದ್ರೆ ತೈವಾನು ಸಹ ನಮ್ಮ ದೇಶದನ ಭಾಗ ಐತಿ, ಇದ ಚೀನಾದನ ಭಾಗ ಐತಿ ಅಂತ ವೀಕ್ಷಕರಿಗೆ ಕ್ಲೇಮ್ ಮಾಡ್ತೈತಿ. ಅದಕ್ಕನ ವೀಕ್ಷಕರೇ ಜಪಾನದ ಹೊಸ ಪ್ರೆಸಿಡೆಂಟ್ ಅವ್ರು ಈ ಥರ ಹೇಳಿಕೆ ಕೊಟ್ಟಿದ್ರಿಂದ ಚೀನಾ ಸಿಟ್ಟು ಬಂತ. ಚೀನಾನು ಏನಂತಂದ್ರೆ ನೀವೇನ್ರೆ ಈ ಥರ ನಮ್ದೇನ್ರೆ ನಡಕ್ ಬಂದ್ರಂತಂದ್ರೆ ನಾವು ನಿಮಗೆ ಬಿಡಂಗಿಲ್ಲ. ಅದ ಕಾರಣ ವೀಕ್ಷಕರೇ ಚೀನಾ ಮೊನ್ನೆ ದಿನ ಜಪಾನದ ಕಡೆ ಏನು ಯುದ್ಧದ್ದು ಶಿಪ್ ಇರ್ತಾವ ಅದನ್ನು ನಾನು ವೀಕ್ಷಕರೇ ಅಲ್ಲಿ ಬಿಟ್ಟಿತ್ತ, ಈ ಅಂಜಸಾಕ್ ಪ್ರಯತ್ನವನ್ನು ಪಟ್ಟಿತ್ತ ಜಪಾನ್ಗ. ಅದ ಕಾರಣ ವೀಕ್ಷಕರೇ ಜಗತ್ತದ ಎರಡು ದೊಡ್ಡ ಎಕನಾಮಿ ಚೀನಾ ಮತ್ತು ಜಪಾನ್ ಈ ಥರ ಯುದ್ಧದ ಪರಿಸ್ಥಿತಿಗೆ ಬರಾತವ, ಈ ಥರ ವೀಕ್ಷಕರೇ ದೊಡ್ಡ ದೊಡ್ಡ ಹೇಳಿಕೆಗಳನ್ನು ಕೊಡಾತಾರ. ಅದ್ರ ಕಾರಣದಿಂದನೂ ಜಗತ್ತದೆಲ್ಲ ಸ್ಟಾಕ್ ಮಾರ್ಕೆಟ್ನಾಗ ಅಥವಾ ಜಗತ್ತಿನಾಗ ಜಿಯೋ ಪೊಲಿಟಿಕಲ್ ಟೆನ್ಷನ್ ಮತ್ತು ಹೆಚ್ಚಾಗತೈತಿ. ಮತ್ತೊಂದು ಏನಂತಂದ್ರೆ ಜಪಾನ್ ಹತ್ರದ ನ್ಯೂಕ್ಲಿಯರ್ ನೀತಿಗಳನ್ನು ಚೇಂಜ್ ಮಾಡೋದು ಐತಂತ್ರಿ. ಏನು ವೀಕ್ಷಕರೇ ನಿಮಗೆ ಗುರ್ತನೇ ಇರ್ಬೋದ, ಎರಡನೇ ಮಹಾಯುದ್ಧನಾಗ ಏನು ಯು ಎಸ್ ಎ ಜಪಾನ್ ಮ್ಯಾಗ ನ್ಯೂಕ್ಲಿಯರ್ ದಾಳಿಯನ್ನು ಮಾಡಿತ್ತ. ಆ ದಾಳಿದಿಂದ ಜಪಾನ್ಗೆ ಭಾಳ ನಷ್ಟ ಆಗಿತ್ತ. ಆ ನಷ್ಟ ಆಗಿದ್ದನ್ನು ನೋಡಿ ಜಪಾನ್ ತಂದ ನ್ಯೂಕ್ಲಿಯರ್ ವೀಕ್ಷಕರು ಏನು ನಿಯಮಗಳಿದಾವ ಅದನ್ನು ಚೇಂಜ್ ಮಾಡಿತ್ತ. ಏನು ಮಾಡಿತ್ತಂತಂದ್ರೆ ಇನ್ನು ಮ್ಯಾಗಿಂದ ಯಾವಾಗನೂ ಜಪಾನ್ ದೇಶ ಸ್ವಂತ ನ್ಯೂಕ್ಲಿಯರ್ ನ್ಯೂಕ್ಲಿಯರ್ ಅಸ್ತ್ರಗಳನ್ನು ರೆಡಿ ಮಾಡಂಗಿಲ್ಲ ಮತ್ತು ಅದನ್ನು ಇಡಂಗಿಲ್ಲೂ ಸಹ ಬೇರೆ ದೇಶಗಳಿಂದ ಪರ್ಚೇಸ್ ಮಾಡಿ ಮತ್ತು ಬೇರೆ ದೇಶಗಳಿಂದ ಏನರೇ ವೀಕ್ಷಕರಿಗೆ ತಂದ್ರಂದ್ರೂ ಅದಕ್ಕೂ ಇಡಾಕ ಜಾಗ ಕೊಡಂಗಿಲ್ಲ. ಜಪಾನದ ಮತ್ತು ಏನು ಯು ಎಸ್ ನಡಕ್ ವೀಕ್ಷಕರ ನ್ಯೂಕ್ಲಿಯರ್ ದಾಳಿ ಆಗಿತ್ತ. ಆ ದಾಳಿ ನಂತರ ಒಂದು ಟ್ರೀಟಿ ಸೈನ್ ಆಗಿತ್ತು ರೀ. ಏನಂತಂದ್ರೆ ಯಾರೂ ಜಪಾನ್ ಮ್ಯಾಗ ಏನ್ರಿ ಹಮ್ಲಾ ಮಾಡಿರಂತಂದ್ರೆ, ಯಾರೂ ಜಪಾನ್ ಮ್ಯಾಗ ಡೈರೆಕ್ಟ್ ವೀಕ್ಷಕರು ಯಾರೇ ಅಟ್ಯಾಕ್ ಮಾಡಿರಂತಂದ್ರೆ ಯು ಎಸ್ ನಡಕ್ ಬರ್ತೈತೆ ಅಂತ, ಯು ಎಸ್ ಜಪಾನದ ಪರವಾಗಿ ಬರ್ತೈತಿ ಅಂತ. ಅದನ್ನು ನಾನು ವೀಕ್ಷಕರೇ ಜಪಾನದ ಹಿಂದಿನ ಪ್ರೆಸಿಡೆಂಟ್ ಅದು ಏನೋ ನಮ್ಮ ಮ್ಯಾಗ ದಾಳಿ ಆದ್ರೂ ನ್ಯೂಕ್ಲಿಯರ್ ಏನು ಇವಿದಾವಲ್ಲ ರೀ ಅದನ್ನು ಯೂಸ್ ಮಾಡೋದಿಲ್ಲ ಅಂತ ವೀಕ್ಷಕರೇ ಜಪಾನ್ ಹೇಳಿತ. ಯಾಕಂತಂದ್ರೆ ಇದ್ರಲ್ಲೇ ಜಗತ್ತಿಗೆ ಭಾಳ ಹಾನಿ ಆಗ್ತೈತಿ, ನಾವು ಹೋಗೋದಲ್ದೆ ಜಗತ್ತನ್ನು ಹಾಳಾಗ್ತೈತಿ. ಹಂಗೆ ಪಾಪ ಜ ಜಪಾನ ಜನ ಚಲೋ ಇದ್ರ.
ಬಟ್ ಆ ನೀತಿಯನ್ನು ಈಗಿನ ಪ್ರೆಸಿಡೆಂಟ್ ಅವರ ಚೇಂಜ್ ಮಾಡೋರಿದ್ದಾರಂತ. ಮತ್ತೇನ್ರಿ ಜಪಾನ್ ಮ್ಯಾಗ ಯಾರೇ ದಾಳಿ ಮಾಡ್ರಂತಂದ್ರೆ ಯು ಎಸ್ ಮತ್ತು ನ್ಯೂಕ್ಲಿಯರ್ ಅಸ್ತ್ರಗಳನ್ನು ಬಳಸಿ ಬರ್ಬೋದ. ಆ ಥರ ಎಲ್ಲ ವೀಕ್ಷಕರೇ ನ್ಯೂಕ್ಲಿಯರ್ ಇತ್ರನಾಗನು ನಿಯಮಗಳನ್ನು ಚೇಂಜ್ ಆಗೋದ್ರಿಂದ ಇದರಿಂದನೂ ಟೆನ್ಷನ್ ಭಾಳ ಹೆಚ್ಚಾಗೈತಿ. ಆ ಟೆನ್ಷನ್ದಿಂದನೂ ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ ಬೀಳತ್ತವ ಅಂತ ಅನ್ಬೋದ. ಯಾಕಂತಂದ್ರೆ ಸ್ಟಾಕ್ ಮಾರ್ಕೆಟ್ಗಳು ಅದು ಈ ಥರ ಯುದ್ಧ, ಈ ಥರ ಜಿಯೋ ಪೊಲಿಟಿಕಲ್ ಟೆನ್ಷನ್ ಇದೆಲ್ಲ ಸಿರಂಗಿಲ್ಲ. ಒಂಥರ ಸಮಾಧಾನಲೆ ಚಲೋ ವೀಕ್ಷಕರೇ ಜಗತ್ತು ನಡೀತಂತಂದ್ರೆ ಎಲ್ಲ ಸ್ಟಾಕ್ ಮಾರ್ಕೆಟ್ಗೆ ಒಳ್ಳೇದಿರ್ತೈತಿ. ಅದ ಕಾರಣ ಇದು ಸದ್ಯನ ಆಗಿದ್ದ ಕಾರಣ ಜಪಾನ್ ಮತ್ತು ಚೀನಾ ನಡಕನು ಈ ಥರ ಟೆನ್ಷನ್ ಹಾಯ್ ಆಗಿದ್ದ ಕಾರಣನೂ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ಗೆ ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ಗೆ ನೆಗೆಟಿವ್ ಪರಿಣಾಮ ಬೀಳತೈತಂತ ನಾವು ಅನ್ಬೋದ. ಮತ್ತು ಮೂರನೇ ರೀಸನ್ ನೋಡ್ರಿ ಏನಂತಂದ್ರೆ ಯು ಎಸ್ ಮಾರ್ಕೆಟ್ ಎರಡು ಮೂರು ವರ್ಷನಾಗ ಭಾಳ ರ್ಯಾಲಿಯನ್ನು ತೋರ್ಸೈತ್ರಿ. ಅದ ಕಾರಣನೂ ವೀಕ್ಷಕರೇ ಮಾರ್ಕೆಟ್ ಭಾಳ ಏರಿದ ಕಾರಣ ಅಲ್ಲಿ ಪ್ರಾಫಿಟ್ ಬುಕ್ಕಿಂಗ್ ಬರತೈತಿ. ಮತ್ತು ಭಾಳ ಏರೈತಿ ವ್ಯಾಲ್ಯೂಯೇಷನನ್ನು ಭಾಳ ಹೆಚ್ಚಾಗೈತೆ ಅನ್ನೋ ಕಾರಣದಿಂದನೂ ಯು ಎಸ್ ಮಾರ್ಕೆಟ್ ಈ ಥರ ಬೀಳತೈತಂತನೂ ನಾವು ಅನ್ಬೋದ. ಮತ್ತು ನಾಲ್ಕನೇ ರೀಸನ್ ಏನಂತಂದ್ರೆ ಇವತ್ತು ಹತ್ತೊಂಬತ್ತೇನು ವೀಕ್ಷಕರೇ ನವೆಂಬರ್ ಐತಿ ಇವತ್ತಿನ ದಿನ ಬುಧವಾರ ಯು ಎಸ್ ಮಾರ್ಕೆಟ್ ಈಗ ಓಪನ್ ಆಗ್ತೈತೆ ಸಂಜೆಗೆ. ಈಗ ಓಪನ್ ಆಗಿ ಕ್ಲೋಸ್ ಆಗಾನ ಏನು ವೀಕ್ಷಕರೇ ಎ ಐದು ಎಲ್ಲಕ್ಕಿಂತ ದೊಡ್ಡ ಸ್ಟಾಕ್ ಐತಿ ಎನ್ವಿಡಿಯಾ, ಹತ್ರದ ಕ್ವಾರ್ಟರ್ಲಿ ರಿಸಲ್ಟ್ ಬರೋದೈತ್ರಿ ಇವತ್ತು ಯು ಎಸ್ದ ಟೈಮಿಂಗ್ ಪ್ರಕಾರ U S stock market close ಆಗಾನ. ಅದ ಕಾರಣ ಆ ರಿಸಲ್ಟ್ ಮ್ಯಾಗನು ಕಣ್ಣಿರ್ಬೇಕು. ಯಾಕಂತಂದ್ರೆ ವೀಕ್ಷಕರು ಏನು A I bubble A I bubble ಆಗೈತಿ, ಇದು ಸ್ಟಾಕ್ಗಳು ಏರಾತವ ಬಟ್ ಅರ್ನಿಂಗ್ಸನ್ನು ಬರವಾತ, ಹತ್ರ ಅಷ್ಟು ರೊಕ್ಕನ ಗಳಿಸ್ವಲ್ಲ ಇವು ಕಂಪ್ನಿಗಳು, ಅಷ್ಟು ಪ್ರಾಫಿಟನ್ನು ಜನ್ರೇಟ್ ಮಾಡುವಲ್ಲು, ಬರೀ ಹೆಸರ್ಲೇನೆ ಇವು ಕಂಪ್ನಿಗಳು ಓಡಾತವ, ಹಂಗೆ ಹಿಂಗೆ ಎಕ್ಸ್ಪರ್ಟ್ಗಳು ಅನ್ನತ್ತಾರಲ್ಲ ರೀ. ಅದು ಇವತ್ತು ಸಂಜಿಕ ಯು ಎಸ್ದ ಏನು ಸಂಜೆ ಟೈಮ್ ಐತಿ ಇವತ್ತು ಅಲ್ಲಿ ಕ್ಲಿಯರ್ ಆಗ್ಬಿಡ್ತೈತೆ ರೀ. ಅದ್ರದ್ದು ಅರ್ನಿಂಗ್ಸ್ ಬರ್ತೈತಿ, ಯಾವ ಥರ ಅರ್ನಿಂಗ್ಸ್ ಬರ್ತಾವ ಅಂತ ನೋಡ್ಬೇಕು. ಅನುಮಾನಕ್ಕಿಂತ ಚಲೋ ಬಂತಂದ್ರೆ ಮತ್ತು ವೀಕ್ಷಕರೇ U S market bounce back ಆಗೋ ಸಾಧ್ಯತೆ ಭಾಳ ಹೆಚ್ಚೈತಿ. ಏನ್ರಿ ಅರ್ನಿಂಗ್ಸ್ ನೆಗೆಟಿವ್ ಚಲೋ ಬರಲಿಲ್ಲ ಅನುಮಾನಕ್ಕಿಂತಂದ್ರೆ ಮತ್ತು ಇದೇನು ವೀಕ್ಷಕರೇ ತನಾವ್ ಐತಿ, ಏನಿದು ವೀಕ್ಷಕರೇ ಬೀಳಾತೈತಿ ಮಾರ್ಕೆಟ್ ಯು ಎಸ್ದ ಮತ್ತು ಜಗತ್ತದೆಲ್ಲ ಮಾರ್ಕೆಟ್ ಎ ಐ ಬಬಲ್ದಿಂದಂತ ಬೀಳಾತವಲ್ಲ ರೀ, ಅದು ಮತ್ತು ಹೆಚ್ಚು ಬೀಳೋ ಚಾನ್ಸಸನ್ನು ಭಾಳ ಹೆಚ್ಚೈತಿ. ಅದ ಕಾರಣ ಇವತ್ತು ಭಾಳ ಇಂಪಾರ್ಟೆಂಟ್ ದಿನ ಐತ್ರಿ. ಎನ್ವಿಡಿಯಾದ ಕ್ವಾರ್ಟರ್ಲಿ ರಿಸಲ್ಟ್ ಮ್ಯಾಗ ನಮ್ದು ಕಣ್ಣಿರ್ಬೇಕು. ಮತ್ತು ನಾಳೆ ಯು ಎಸ್ the jobless ಡೇಟಾದನ್ನು ಬರೋದೈತಿ ವೀಕ್ಷಕರೇ ಡೇಟಾ. ಅದ ಕಾರಣ ಅಲ್ಲಿ ಯಾವ ಥರ ಜಾಬ್ ನಡ್ದಾವ, ಜನರು ಮತ್ತು ಜಾಬ್ ತೊಗೊಳತ್ತಾರೋ ಏನು ತೆಗ್ಯಾತಾರೋ ಏನು ನಮ್ಗೆ ಅದ್ರಲ್ಲೇನು ಗುರ್ತಾಗ್ಬಿಡ್ತೈತಿ ಯು ಎಸ್ ಪರಿಸ್ಥಿತಿ ಯಾವ ಥರ ನಡ್ದೈತಂತ. ಇವು ಎರಡು ಇಂಪಾರ್ಟೆಂಟ್ ಡೇಟಾ ಬರೋವಿದಾವ ಇವತ್ತು ಮತ್ತು ನಾಳೆ, ಅದ್ರ ಮ್ಯಾಗ ಕಣ್ಣಿರ್ಬೇಕು. ಆ ಒಂದು ಅನ್ಸರ್ಟನಿಟಿದಿಂದನೂ ಆ ಯಾವ ಥರ ಬರ್ಬೋದು ಅನ್ನೋ ಒಂದು ವೀಕ್ಷಕರ ಅಂಜಿಕೆದಿಂದನೂ ಯು ಎಸ್ ಮಾರ್ಕೆಟ್ ಮತ್ತು ಜಗತ್ತದೆಲ್ಲ ಮಾರ್ಕೆಟ್ಗಳು ಬೀಳತ್ತವಂತ ನಾವು ಅನ್ಬೋದು. ಮೇನ್ ಅಂತಂದ್ರೆ ವೀಕ್ಷಕರೇ ಇವೆಲ್ಲ ರೀಸನ್ದಿಂದ ಯು ಎಸ್ ಮಾರ್ಕೆಟ್ ಮತ್ತು ಜಗತ್ತದ್ದು ಎಲ್ಲ ಮಾರ್ಕೆಟ್ಗಳ ನೆಗೆಟಿವ್ನಾಗ ರಿಟರ್ನ್ ಕೊಡತ್ತವ ಒಂದು ವಾರನಾಗ ಅಥವಾ ಎರಡು ಮೂರು ದಿನದ್ನಾಗ ಅಂತ ನಾವು ಅನ್ಬೋದ.
ಈಗ ಬರೀ ಭಾರತದ ಮಾರ್ಕೆಟ್ ಇಷ್ಟೆಲ್ಲ ನೆಗೆಟಿವ್ ನ್ಯೂಸ್ ಜಗತ್ತದ ಮಾರ್ಕೆಟ್ಗಳಿಗೆ ನಡ್ದೈತಿ, ಯು ಎಸ್ ಮಾರ್ಕೆಟಿಗೆ ನಡ್ದೈತಿ, ಬಟ್ ಭಾರತದ ಮಾರ್ಕೆಟಿಗೆ ಯಾಕೆ ನಡೆದಿಲ್ಲ? ಭಾರತದ ಮಾರ್ಕೆಟ್ ಯಾಕೆ ಇವೆಲ್ಲ ನ್ಯೂಸ್ದಿಂದ ಬೀಳ್ವಾತ? ಅದ್ರಿಂದ ಮೇನ್ ರೀಸನ್ ಏನಂತ ಈಗ ತಿಳ್ಕೊಳ್ಳೋದು. ನೋಡ್ರಿ ವೀಕ್ಷಕರೇ, ಭಾರತದ ಮಾರ್ಕೆಟ್ ಈ ಥರ ಏರಾಕ ಎಲ್ಲ ಮಾರ್ಕೆಟ್ ಬೀಳಾತವ, ಬಟ್ ಭಾರತದ ಮಾರ್ಕೆಟ್ ಈ ಥರ ಏರಾಕ ಹಲವಾರು ರೀಸನ್ಗಳಿದಾವ. ಸ್ವಲ್ಪ ರೀಸನ್ಗಳು ಕಾಮನ್ ರೀಸನ್ಗಳಿದಾವ. ಆಲ್ರೆಡಿ ನಾ ಎರಡು ಮೂರು ವಿಡಿಯೋ ಹಿಂದಿನ ಎರಡು ಮೂರು ವಿಡಿಯೋಗಳನ್ನಾಗ ತಿಳಿಸೇನಿ, ಅವು ತಿಳ್ಕೊರಿ. ಬಟ್ ಲಾಸ್ಟಿಗೆ ಏನೈತಿ ಅದು ಭಾಳ ಇಂಪಾರ್ಟೆಂಟ್ ನ್ಯೂಸ್ ಐತಿ, ಅದನ್ನು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ನೋಡ್ರಿ, ಒಂದನೇ ರೀಸನ್ ಬಿಹಾರ್ ಇಲೆಕ್ಷನ್ ಇದ್ದು ಅಲ್ಲಿ ಎನ್ ಡಿ ಎ ಗೌರ್ಮೆಂಟ್ ಬಂತ, ಅದು ಒಂದು ಪಾಸಿಟಿವ್ ಆತ. ಅದ ಕಾರಣ ನಮ್ಮ ಮಾರ್ಕೆಟ್ ವೀಕ್ಷಕರೇ ಎಲ್ಲ ಜಗತ್ತದ ಮಾರ್ಕೆಟ್ ಬಿದ್ರೂ ನಮ್ಮ ಮಾರ್ಕೆಟ್ ಬೀಳಿಲ್ಲ ಅಂತ ನಾವು ಅನ್ಬೋದ. ಎರಡನೇ ರೀಸನ್ ಏನಂತಂದ್ರೆ ಭಾರತದ ಸ್ಟಾಕ್ ಮಾರ್ಕೆಟ್ ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟನ್ನು ಕಂಪೇರ್ ಮಾಡ್ರೆ ಭಾಳ ಏರಿಲ್ಲ. ನೋಡ್ರಿ, ಯು ಎಸ್ ಮಾರ್ಕೆಟ್ ಒಂದೆರಡು ವರ್ಷನಾಗ ಎಷ್ಟು ಏರೈತ್ಲ ರೀ, ಅಷ್ಟು ಇಂಡಿಯನ್ ಮಾರ್ಕೆಟ್ ಏರಿರ್ಲಾಗಿತ್ತ. ಆ ಥರ ಮೇನ್ ಅಂತಂದರೆ ಎರಡು ಮೂರು ತಿಂಗಳನಾಗನ ವೀಕ್ಷಕರೇ ಟೆರಿಫ್ದಿಂದ ಏನು ಯು ಎಸ್ ಐವತ್ತು ಪರ್ಸೆಂಟೇಜ್ ಟೆರಿಫ್ ಭಾರತ್ ಮ್ಯಾಗ ಹಚ್ಚೈತಿ, ಅಲ್ಲಿ ಅವಾಗನ ವೀಕ್ಷಕರೇ ನಮ್ಮ ಮಾರ್ಕೆಟ್ ಭಾಳ ಬಿದ್ದುಬಿಟ್ಟೈತ್ರಿ. ಅದ ಕಾರಣ ಈಗ ಮತ್ತೆ ಬೀಳಾಕದಕ್ಕೆ ಆವತ್ತ, ಯಾಕಂದ್ರೆ ಆಲ್ರೆಡಿ ವ್ಯಾಲ್ಯೂಯೇಷನ್ ಕರೆಕ್ಟ್ ಆಗಿಬಿಟ್ಟೈತತ್ತದ. ಅದು ಒಂದು ಕಾರಣದಿಂದನೂ ವೀಕ್ಷಕರೇ ನಮ್ಮ ಮಾರ್ಕೆಟ್ ಈ ಥರ ಏರ್ವಾತ ಅಥವಾ ಬೀಳುವಾತ ಅಂತ ನಾವು ಅನ್ಬೋದ. ಅದ ಕಾರಣನೂ ವೀಕ್ಷಕರೇ ನಮ್ಮ ಮಾರ್ಕೆಟ್ ಬೀಳುವಾತ ಅಂತನೂ ನಾವು ಅನ್ಬೋದ. ಮತ್ತೊಂದು ಏನು ರೀಸನ್ ಅಂತಂದ್ರೆ ನಿಮ್ಗೆ ಗುರ್ತನೇ ಇರ್ಬೋದು, ಎರಡು ಸಾವಿರದ ಇಪ್ಪತ್ನಾಲ್ಕು ನವೆಂಬರ್ದಿಂದ ಏನು ಭಾರತದ ಸ್ಟಾಕ್ ಮಾರ್ಕೆಟ್ನ ಎಫ್ ಐ ಸೆಲ್ಲಿಂಗ್ ಸ್ಟಾರ್ಟ್ ಮಾಡ್ಯಾರ, ಅವಾಗಿಂದ ಈಗಿನ ತನಕನೂ ನಮ್ಮ ಮಾರ್ಕೆಟ್ ವೀಕ್ಷಕರೇ ಏನೂ ರಿಟರ್ನನ್ನು ಕೊಟ್ಟಿಲ್ಲ. ನಿಮಗೆ ಗುರ್ತಿದ್ರೆ ನಿಮಗೆ ತಿಳ್ಕೊರಿ, ಒಂದು ವರ್ಷನಾಗ ಭಾರತದ ಸ್ಟಾಕ್ ಮಾರ್ಕೆಟ್ ಏನೂ ರಿಟರ್ನನ್ನು ಕೊಟ್ಟಿಲ್ಲ. ಅದ ಕಾರಣನೂ ವೀಕ್ಷಕರೇ ನಮ್ಮ ಮಾರ್ಕೆಟ್ ಬೀಳುವಾತ ಬೇರೆ ದೇಶದ ಸ್ಟಾಕ್ ಮಾರ್ಕೆಟ್ಗಳನ್ನ ಕಂಪೇರ್ ಮಾಡ್ರಂತನೂ ನಾವು ಅನ್ಬೋದ. ಮತ್ತೊಂದು ಮೂರನೇ ರೀಸನ್ ಏನಂತಂದ್ರೆ ಎ ಐ ಬಬಲ್. ಜಗತ್ತದೆಲ್ಲ ಮಾರ್ಕೆಟ್ ಎ ಐ ಬಬಲ್ಲೇ ಬೀಳಾತವ, ಬಟ್ ಭಾರತದ stock market A I bubble ಯಾಕೆ ಬೀಳವತ್ತಂದ್ರೆ ಸ್ವಲ್ಪ ಎಕ್ಸ್ಪರ್ಟ್ಗಳೆಲ್ಲ ಅನಾಲಿಸಿಸ್ ಮಾಡಿರ, ಅನಾಲಿಸಿಸ್ ಮಾಡಿ ಒಂದು ವೀಕ್ಷಕರೇ ಡೇಟಾ ಹೊರಗೆ ಬಂತ. ಆ ಡೇಟಾ ಏನಿತ್ತಂತಂದ್ರೆ ಭಾರತದ ಏನು I T ಕಂಪ್ನಿಗಳಿದಾವ ಯಾವ ಎ ಐ ಅನ್ನು ತಯಾರು ಮಾಡುವಲು ಅದಕ್ಕನ್ನ ವೀಕ್ಷಕರೇ ಡೆವಲಪ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡುವಲು, ಬರೀ ಎ ಐ ಅನ್ನು ಯೂಸ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡತ್ತವ. ಅದ ಕಾರಣ ಎ ಐ ಬಬಲ್ ಒಡೆದ್ರೂ ಭಾರತಕ್ಕೆ ಅಷ್ಟೇನು ಪೆಟ್ಟು ಬೀಳಂಗಿಲ್ಲ. ಯಾಕಂದರೆ ಇಲ್ಲಿ ಮೇನ್ ಕಂಪ್ನಿಗಳು ಎ ಐ ಅನ್ನು ತಯಾರು ಮಾಡೋದ್ರ ಬಗ್ಗೆ ಆಗಲಿ, ಯಾವ ಥರ ಕಂಡು ಹಿಡಿಯೋದು ಏನಂತ ವೀಕ್ಷಕರೇ ಮಾಡೋಕ್ಕಿಂತ ಹೆಚ್ಚು ಇದ್ದಿದ್ದ ಎ ಐ ಅನ್ನು ಬಳಸಿ ಯಾವ ಥರ ಕೆಲಸ ಮಾಡ್ಬೋದು ಅನ್ನೋದು ನಮ್ಮ ಭಾರತದ ಕಂಪ್ನಿಗಳ, I T ಕಂಪ್ನಿಗಳ, ಟೆಕ್ನಾಲಜಿ ಕಂಪ್ನಿಗಳು ವೀಕ್ಷಕರೇ ಈ ಥರ ಕೆಲಸ ಮಾಡತ್ತವ. ಅದ ಕಾರಣ ಈ ಎ ಐ ಬಬಲ್ಲೇ ಬೀಳ್ತೈತಿ ನಮ್ಮ ಭಾರತಗೂ ಪರಿಣಾಮ ಏನ್ರೆ ಬಬಲ್ ಬ್ಲಾಸ್ಟ್ ಆದ್ರೆ. ಬಟ್ ಬೇರೆ ದೇಶದ ಕಂಪೇರ್ ಮಾಡ್ರೆ, ಯು ಎಸ್ ದೊಡ್ಡ ದೊಡ್ಡ ಚೀನಾ ಅಂತ ದೊಡ್ಡ ದೊಡ್ಡ ಮಾರ್ಕೆಟನ್ನು ಕಂಪೇರ್ ಮಾಡ್ರೆ ಭಾರತಗೆ ಅಷ್ಟು ಬೀಳಂಗಿಲ್ಲ ಅಂತಲೂ ವೀಕ್ಷಕರೇ ಡೇಟಾ ಹೊರಗೆ ಬಂದೈತಿ. ಅದು ಒಂದು ಕಾರಣದಿಂದ ಎಕ್ಸ್ಪರ್ಟ್ಗಳು ಈ ಥರ ಅನ್ನೋದ್ರಿಂದನೂ ವೀಕ್ಷಕರೇ ನಮ್ಮ ದೇಶ ಸ್ಟಾಕ್ ಮಾರ್ಕೆಟಿಗೆ ಅಷ್ಟು ಪೆಟ್ಟು ಬೀಳುವಾತ ಈ ಒಂದು ನ್ಯೂಸ್ದಿಂದನೂ ನಾವಂತ ಅನ್ಬೋದ. ಮತ್ತು ಲಾಸ್ಟ್ ಎಲ್ಲಕ್ಕಿಂತ ಮೇನ್ ಇಂಪಾರ್ಟೆಂಟ್ ರೀಸನ್, ಇವತ್ತೆಲ್ಲ ಮಾರ್ಕೆಟ್ಗಳು ಬಿದ್ದಾವ, ನಿನ್ನೆ ಯು ಎಸ್ ಮಾರ್ಕೆಟನ್ನು ಭಾಳ ಬಿದ್ದಿತ್ತು, ಆದ್ರೂ ನಮ್ಮ ಮಾರ್ಕೆಟ್ ಯಾಕೆ ವೀಕ್ಷಕರು ಇವತ್ತು ಏರಿಯಾ ಕ್ಲೋಸಿಂಗ್ ಕೊಟ್ಟೈತೆ ಅನ್ನೋಕೆ ಮೇನ್ ರೀಸನ್ ಏನಂತಂದ್ರೆ ಯು ಎಸ್ ಇಂಡಿಯಾ ಟ್ರೇಡ್ ಇಲ್ಲ. ನಿಮ್ಮೆಲ್ಲರಿಗೂ ಗುರ್ತನೇ ಇರ್ಬೋದು, ನಮ್ಮ ಭಾರತದ ಸ್ಟಾಕ್ ಮಾರ್ಕೆಟ್ ಎರಡು ಮೂರು ತಿಂಗಳಾತ ಏನು ಡೊನಾಲ್ಡ್ ಟ್ರಂಪ್ ಅವ್ರು ಭಾರತ ಮ್ಯಾಗ ಐವತ್ತು ಪರ್ಸೆಂಟೇಜ್ ಟೆರಿಫ್ ಹಚ್ಚಾರ. ಆ ಐವತ್ತು ಪರ್ಸೆಂಟೇಜ್ ಟೆರಿಫ್ದಿಂದನ ಭಾಳ ಬಿದ್ದು ಬಿಟ್ಟೈತ್ರಿ ಆಲ್ರೆಡಿ ನಮ್ಮ ಮಾರ್ಕೆಟ್.
ಏನ್ರಿ ಹಸ್ತಿರ್ಕಿಲ್ಲ ಅಂದ್ರೆ ಆಲ್ರೆಡಿ ವೀಕ್ಷಕರೇ ನಮ್ಮ ಮಾರ್ಕೆಟ್ ಮೂವತ್ತು ಸಾವಿರ ಟಚ್ ಆಗ್ಬೋದಿತ್ತು ನಿಫ್ಟಿ ಇದ ವರ್ಷನಾಗ. ಬಟ್ ಆ ಒಂದು ನ್ಯೂಸ್ದಿಂದ ಮಾರ್ಕೆಟ್ ಏರಾಕನ ಆವಾತಾಗೈತಿ, ಬದ್ಲ ಬೀಳತೈತಿ. ಅದ್ರ ರಿಲೇಟೆಡ್ ಒಂದು ಗುಡ್ ನ್ಯೂಸ್ ಬಂತ್ರಿ. ಏನು ನಮ್ಮ ಭಾರತಕ್ಕೆ ಕೆಟ್ಟ ನ್ಯೂಸ್ ಇತ್ತ, ಅದ್ರ ರಿಲೇಟೆಡ್ ಗುಡ್ ನ್ಯೂಸ್ ಬಂದಿದ್ದ ಕಾರಣನೂ ನಮ್ಮ ಮಾರ್ಕೆಟ್ ಇವತ್ತು ಎಲ್ಲ ಮಾರ್ಕೆಟ್ ಬಿದ್ರೂ ನಮ್ಮ ಮಾರ್ಕೆಟ್ ಏರೈತಂತ ನಾವು ಅನ್ಬೋದು. ಆ ಗುಡ್ ನ್ಯೂಸ್ ಏನಂತಂದ್ರೆ U S India trade deal. ಭಾರತದ ಏನು ವೀಕ್ಷಕರೇ ಮಿನಿಸ್ಟರ್ ಇದ್ದಾರ ಪಿಯೂಷ್ ಗೋಯಲ್ ಅವರು, ಅವ್ರು ನಿನ್ನೆ ಮೀಡಿಯಾ ಮುಂದೆ ಏನು ಹೇಳ್ರಂತಂದ್ರೆ ಗುಡ್ ನ್ಯೂಸ್ ಕಮಿಂಗ್ ಸೂನ್ ಅಂತಂದ್ರಿ. ಇಂಡಿಯಾ ಯು ಎಸ್ದ ಏನು ಟ್ರೇಡ್ ಡೀಲ್ ಐತಿ ಅದ್ರ related good news coming soon, ಬೇಗನ ಬರ್ಬೋದ ಒಳ್ಳೆ ಸುದ್ದಿ ಅಂತ ನಮ್ಮ ದೇಶದ ಮಿನಿಸ್ಟರ್ ಆದ ಪಿಯೂಷ್ ಗೋಯಲ್ ಅವ್ರು ಹೇಳಿಕೆ ಕೊಟ್ರ. ಈ ಥರ ಹೇಳಿಕೆಯನ್ನು ಕೇಳಿ ಈ ಥರ ಹೇಳಿಕೆಯನ್ನು ಕೇಳಿ ವೀಕ್ಷಕರೇ ಭಾರತದ ಸ್ಟಾಕ್ ಮಾರ್ಕೆಟ್ಗೆ ಏನು ಭಾಳ ದಿನ ಆತ ನೆಗೆಟಿವ್ ಪರಿಣಾಮ ಯು ಎಸ್ ಇಂಡಿಯಾ ಟ್ರೇಡ್ ಡೀಲಿಂದ ಬೀಳತಿತ್ತ, ಅದ್ರ ರಿಲೇಟೆಡ್ ಗುಡ್ ನ್ಯೂಸ್ ಬಂದಿದ್ದ ಕಾರಣನೂ ನಮ್ಮ ಮಾರ್ಕೆಟ್ ಈ ಥರ ಬೀಳೋ ಜಗತ್ತದ ಎಲ್ಲ ಸ್ಟಾಕ್ ಮಾರ್ಕೆಟ್ಗಳನ್ನು ಕಂಪೇರ್ ಮಾಡ್ರೂ ಏರಾತೈತೆ ಅನ್ನೋಕೆ ಮೇನ್ ರೀಸನ್ ಇದೆ ರೀ ವೀಕ್ಷಕರೇ. ವೀಕ್ಷಕರೇ, ಇವು ಎಲ್ಲ ಫ್ಯಾಕ್ಟರ್ಸ್ ಇದ್ದು ಜಗತ್ತದ ಮಾರ್ಕೆಟ್ಗಳ್ಗೆ ಬೆಳ್ಸಾತವ, ಬಟ್ ಭಾರತದ ಸ್ಟಾಕ್ ಮಾರ್ಕೆಟ್ಗೆ ಏರ್ಸಾತವ. ಎಲ್ಲ ಡೀಟೇಲ್ದಾಗ ನಿಮಗೆ ತಿಳಿದಿರ್ಬೋದಂತ ನನಗೆ ಅನ್ನಿಸ್ತೈತಿ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ನಾಳಿಂದ ಮತ್ತೆ ಎಕ್ಸೈಟಿಂಗ್ ಎಕ್ಸೈಟಿಂಗ್ ವಿಡಿಯೋಗಳು ಬರ್ತಾವೆ. ಮೇನ್ ಏನಂತಂದ್ರೆ ಒಂದು ಚಲೋ ಪ್ರಾಜೆಕ್ಟಿಗೆ ನಾ ಕೆಲಸ ಮಾಡತ್ತೇನೆ. ಮುಂದಿನ ತಿಂಗಳದಿಂದ ಈ ಚಾನಲ್ ಮ್ಯಾಗ ವೀಕ್ಷಕರೇ ಚಲೋ ಚಲೋ ನೀವು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕಲಿಬೋದ, ಯಾವ ಥರ ಫಂಡಮೆಂಟಲ್ ಅನಾಲಿಸಿಸ್ ಮಾಡ್ಬೋದು, ಯಾವ ಥರ ಟೆಕ್ನಿಕಲ್ ಅನಾಲಿಸಿಸ್ ಮಾಡ್ಬೋದು ಏನಂತ ಎಲ್ಲ ಡೀಟೇಲ್ದಾಗ ಒಬ್ಬ ಸಣ್ಣ ಹುಡುಗಂದಿಂದ ದೊಡ್ಡವ್ರ ತನಕ ಎಷ್ಟು ಸರಳವಾಗಿ ತಿಳಿಸ್ಬೋದು ಅಷ್ಟು ಸರಳವಾಗಿ ತಿಳಿಸಿ ನಾ ಆ ವಿಡಿಯೋಗಳು ಮಾಡವಿದ್ದೀನಿ. ಎಲ್ಲ ವಿಡಿಯೋಗಳು ಫ್ರೀ ಇರ್ತಾವೆ, ಅದಕ್ಕೆ ಕಾರಣ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಕರೆ ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ತಿಳಿಸ್ರಿ. ವಿಡಿಯೋಗೆ ಲೈಕ್ ಮಾಡಿರ್ಲಿಲ್ಲ ಇದ್ರೆ ಲೈಕ್ ಮಾಡಿರಿ. ನೀವು ಒಂದು ವಿಡಿಯೋಗೆ ಲೈಕ್ ಮಾಡ್ರೆ ನೂರು ಮಂದಿಗೆ ಈ ವಿಡಿಯೋ ತಲುಪ್ತೈತಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.